ಎಲ್ಲರಿಗೂ ನಮಸ್ಕಾರ. ಸೊ ನಿನ್ನೆ ಒಂದು ನಾವು ಪ್ರಕಾಶ್ ಹುಕ್ಕೇರಿ ಸಾಹೇಬರಿಗೆ ಭೇಟಿಯಾಗಿ ಸೊ ಪ್ರವಾಹದ ಬಗ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ವಿ. ಅದರಲ್ಲಿ ಶಾಶ್ವತ ಪರಿಹಾರದ ಬಗ್ಗೆ ಒಂದು ವಿಷಯನ ಅವರಿಗೆ ಪ್ರಸ್ತಾಪ ಮಾಡಿದ್ವಿ. ಇದು ಪ್ರಕೃತಿ ವಿಕೋಪವಲ್ಲ ಎಂದು ಮನವರಿಕೆ ಕೂಡ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಇದಕ್ಕೆ ಕಾರಣ ಆಲಮಟ್ಟಿ ಡ್ಯಾಮು ಮತ್ತು ಅದರ ನಿರ್ವಹಣೆಗೆ ಕಾರಣವಾಗಿದೆ ಅಂತ ಹೇಳಿದ್ವಿ. ಇಲ್ಲಿ ತನಕ ಕಮ್ಮಿ ಇಲ್ಲಾಂದ್ರೂ 5 ಬಾರಿ, 20 ವರ್ಷಗಳಲ್ಲಿ 5 ಬಾರಿ ಈ ಥರದ ಘಟನೆ ಆಗಿದೆ ಅಂತ ಹೇಳಿದ್ವಿ. ಸೊ ನಮ್ಮ ಹಳ್ಳಿಗೆ ಇದರಿಂದ ಒಂದು 100 ಕೋಟಿಗಿಂತ ಹೆಚ್ಚಿಗೆ ನಷ್ಟವಾಗಿದೆ. ಬೆಳೆ ಆಗಲಿ, ಮನೆಯಿಂದ, ಪ್ರಾಣಿಗಳ, ಮೋಟ್ರುಗಳು, ಈ ಥರ ಬೇರೆ ಬೇರೆ ವಿಷಯಗಳಲ್ಲಿ 100 ಕೋಟಿಗಿಂತ ಹೆಚ್ಚಿಗೆ ನಮ್ಮದು ಹಾಳಾಗಿದೆ ಅಥವಾ ನಷ್ಟವಾಗಿದೆ ಅಂತ ಹೇಳಿದ್ವಿ. 1 ಎಕರೆ ಜಮೀನಿಗೆ ರೈತ ಬೆಳೆ ಬೆಳೆಯಲು ಪರೋಕ್ಷವಾಗಿ 20ರಿಂದ 25 ಸಾವಿರ ಆದ್ರೂ ಗೌರ್ಮೆಂಟ್ಗೆ ಒಂದು ತುಟ್ಟಿ ರೂಪದಲ್ಲಿ ಟ್ಯಾಕ್ಸ್ನ ಕೊಡ್ತಾ ಇದೆ ಅಂತ ಹೇಳಿದ್ವಿ. ಯಾವುದೇ ವ್ಯಾಪಾರ ಆಗಲಿ, ಕೃಷಿ ಆಗಲಿ, ಯಾವುದೇ ಚಟುವಟಿಕೆ ಆಗಲಿ, ನಾವು ಲಾಭ ಪಡಿತೀವಿ ಇಲ್ಲೋ ಪರವಾಗಿಲ್ಲ, ಆದರೆ ಸರ್ಕಾರಕ್ಕೆ ಹಣ ಮಾತ್ರ ಹೋಗೇ ಹೋಗುತ್ತೆ. ಪ್ರವಾಹದ ನಂತರ ಮತ್ತೆ ಸ್ವಲ್ಪ ಕೃಷಿ ಭೂಮಿಯಲ್ಲಿ ಕೃಷಿಯನ್ನು ಮಾಡಲಿಕ್ಕಾಗುತ್ತದೆ ಅಥವಾ ಮತ್ತೆ ಬೇರೆ ಮನೆಗೆ ಬೇಕಾಗಿರೋ ಐಟಮ್ಸ್ನೆಲ್ಲ ಹೊಸದಾಗಿ ತರಬೇಕಾಗುತ್ತೆ, ಯಾವುದ್ಯಾವ್ದು ಹಾಳಾಗುತ್ತೆ. ಸೊ ಅದರಿಂದ ಆಗುತ್ತೆ ಮತ್ತು ಸರ್ಕಾರಕ್ಕೆ ಡಬಲ್ ಟ್ಯಾಕ್ಸ್ ಒಂಥರ ಇನ್ನೂ ಹೆಚ್ಚಿಗೆ ಟ್ಯಾಕ್ಸ್ ಕಲೆಕ್ಟ್ ಆಗುತ್ತೆ. ಸೊ ಇದರಿಂದ ಗ್ಯಾರಂಟಿ ಸರ್ಕಾರಕ್ಕಂತೂ ಲಾಭನೇ ಇದೆ, ಅಲ್ಲೇನು ನಷ್ಟ ಅಂತೂ ಅವ್ರಿಗೆ ಆಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ರೀತಿ ಸರ್ಕಾರಕ್ಕೆ ನಾವೇ ತೆರಿಗೆ ರೂಪದಲ್ಲಿ ಹಣ ನೀಡ್ತೀವಿ, ಸರ್ಕಾರ ಅದನ್ನು ನಮಗೆ ವಾಪಸ್ ಕೊಡುತ್ತೆ ಕೆಲವು ಯೋಜನೆಗಳ ಮೂಲಕ. ಸೊ ಹೆಚ್ಚು ತೆರಿಗೆ ಪಡಿಬೇಕಂತಂದರೆ ಹೇಗೆ ಅಂತ ಅವರು ಪ್ಲ್ಯಾನ್ ಮಾಡ್ತಾರೆ. ಸೊ ಆ ಪ್ಲ್ಯಾನ್ಗಳನ್ನ ಮಾಡಿ ನಿಮ್ಮಿಂದನೇ ನೀವು ಜನರೇ ಅದನ್ನು ಕೊಡಬೇಕಾಗತ್ತೆ. ಅವ್ರು ಯಾವ ಥರ ಪ್ಲ್ಯಾನ್ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಅದೇ ರೀತಿ ನಾವು ಪ್ರಕಾಶ್ ಹುಕ್ಕೇರಿ ಸರ್ ಕೂಡ ಹೇಳಿದ್ವಿ, ನಮ್ಮ ಗ್ರಾಮ ಪ್ರತಿ ವರ್ಷ ಸುಮಾರು 30 ಕೋಟಿ ರೂಪಾಯಿ ತೆರಿಗೆಯನ್ನು ನೀಡ್ತಾ ಇದ್ದೀವಿ ಅಂತ ಹೇಳಿದ್ವಿ. ಸೊ ನೋಡೋಣ ಏನಾಗುತ್ತೆ ಅಂತ. ಇಲ್ಲಿ ನೀವು ನೋಡ್ಬೋದು, ಇದು ಕರ್ನಾಟಕದ ಮುಖ್ಯಮಂತ್ರಿಗಳು ಆಗಿರುವಂಥ ದಿನಾಂಕಗಳನ್ನ 2019, 2021 ಜುಲೈ ತಿಂಗಳಲ್ಲಿ ಪ್ರವಾಹ ಕೂಡ ಅವಾಗೇ ಜೋರಾಗಿ ಬಂತು. ಯಾಕಿರ್ಬೋದು?